ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ಹಿಮದ ಗೋಪಾಲಸ್ವಾಮಿ ದೇವಸ್ಥಾನದ ರಥೋತ್ಸವ. ಇದು ಮೈಸೂರಿನಿಂದ ಊಟಿಗೆ ಹೋಗ್ತಕ್ಕಂಥ ರಸ್ತೆಯಲ್ಲಿ ಮಾರ್ಗದ ಮಧ್ಯದಲ್ಲಿ ಬೆಟ್ಟದ ಮೇಲೆ ಇದೆ. ಯಾವಾಗಲೂ ಹಿಮದಿಂದ ಕೂಡಿರ್ತಕ್ಕಂಥ ದೇವಸ್ಥಾನ, ಜೊತೆಗೆ ಪ್ರಕೃತಿ ಸೌಂದರ್ಯ ತುಂಬಿರ್ತಕ್ಕಂಥ ದೇವಸ್ಥಾನ. ಇಲ್ಲಿ ನಾಳೆ ರಥೋತ್ಸವ ಆಗ್ತಾಯಿದೆ. ಗೋಪಾಲಕೃಷ್ಣ, ಕೃಷ್ಣ ಅಂದರೆ ನಮಗೆ ಮೊದಲು ನಮಗೆ ಕಾಣಿಸೋದು ಜ್ಞಾನ. ಈ ಜ್ಞಾನದ ಒಂದು ದೈವವೇ ಕೃಷ್ಣ. ಮತ್ತು ಈ ಕೃಷ್ಣ ಅಂದರೆ ಮಗು, ನಮಗೆ ಚಿತ್ರಣ ಬರೋದು ಮಗು, ಸಂತಾನ. ಹಾಗಾಗಿ ನಾನು ತೊಟ್ಟಿಲಿನ ರೂಪದಲ್ಲಿರ್ತಕ್ಕಂಥ ರಥವನ್ನು ಹಾಕ್ಕೊಳ್ತಿದ್ದೀನಿ. ಮಧ್ಯದಲ್ಲೂ ಕೂಡ ತೊಟ್ಟಿಲನ್ನೇ ಹಾಕ್ಕೊಳ್ತೇನೆ. ಎಲ್ಲದರಲ್ಲೂ ಕಮಲ ಹಾಕ್ಕೊಳ್ತಿದ್ವಿ, ಇದರಲ್ಲಿ ತೊಟ್ಟಿಲನ್ನು ಹಾಕ್ಕೊಂಡಿದ್ದೀನಿ. ಕಾರಣ ಕೃಷ್ಣ ಎಲ್ಲರಿಗೂ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು, ನಮ್ಮ ವಂಶಾಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ಒಂದು ಸಾಧನ. ಹಾಗಾಗಿ ಕೃಷ್ಣ ಅಂದ್ರೇ ನಮಗೆ ಜ್ಞಾನದ ಸಂಕೇತ, ವಂಶಾಭಿವೃದ್ಧಿಯ ಸಂಕೇತ, ಸೌಭಾಗ್ಯದ ಸಂಕೇತ. ಸೋಂದಾ ಮಠದಲ್ಲಿ ವಾದಿರಾಜರ ಬೃಂದಾವನ ಇದೆ. ಆ ಬೃಂದಾವನ ಪಂಚಬೃಂದಾವನ. ಅದು ನಾವು ಎದುರಿಗೆ, ನಾವು ಗುರುಗಳ ಎದುರಿಗೆ ನಾವು ನಿಂತರೆ ನಮ್ಮ ಬಲಗಡೆಗೆ ಒಂದು ಚಿಕ್ಕ ಬೃಂದಾವನ ಕಾಣಿಸುತ್ತೆ ಪಂಚಬೃಂದಾವನದಲ್ಲಿ. ಆ ಚಿಕ್ಕ ಬೃಂದಾವನದ ಎಡಗಡೆ ಭಾಗದಲ್ಲಿ ಒಂದು ಕೆತ್ತನೆ ಇದೆ. ಎಲ್ಲ ಕಡೆ ದಶಾವತಾರಗಳಿಂದ ಮತ್ತು ಹನುಮ ಭೀಮ ಮಧ್ವರಿಂದ ಆ ಬೃಂದಾವನ ಕೆತ್ ಕೆತ್ತಲ್ಪಟ್ಟಿದೆ. ತುಂಬ ಸುಂದರವಾಗಿದೆ. ಅದರಲ್ಲಿ ಈ ಎದುರುಗಡೆ ಭಾಗದ ಮೊದಲನೇ ಬೃಂದಾವನದಲ್ಲಿ ಕೃಷ್ಣನ ಒಂದು ಪ್ರತಿಮಾ ಇದೆ. ಕೃಷ್ಣನನ್ನು ಕೆತ್ತಿದ್ದಾರೆ. ಅದು ಹೇಗೆ ಕೆತ್ತಿದ್ದಾರೆ ಅಂದರೆ, ಆ ಕೃಷ್ಣ ಅಂಗೈಯಲ್ಲಿ ಬೆಣ್ಣೆಯನ್ನು ಹಿಡ್ಕೊಂಡಿದ್ದಾನೆ, ಅಂಬೆಗಾಲು ಇಟ್ಕೊಂಡಿದ್ದಾನೆ, ಆ ಬೆಣ್ಣೆಯನ್ನು ತಿಂತಿದ್ದಾನೆ. ಆ ಬೆಣ್ಣೆ ತಿಂದು ಸೋರಿ ಮೊಣಕೈವರೆಗೂ ಬರ್ತಾಯಿದೆ. ತುಂಬ ಸುಂದರವಾಗಿದೆ. ಅದು ಹತ್ತಿರದಿಂದ ನೋಡಿದ್ರೆ ಕಾಣಿಸುತ್ತೆ, ತುಂಬ ಗಮನ ಇಟ್ಟು ನೋಡಬೇಕು. ಆದರೆ ಇದರ ಚಿಂತನೆ ಹೇಗಿದೆ ಅಂದರೆ, ನಾವು ಪ್ರತಿನಿತ್ಯದಲ್ಲೂ ಈ ರೀತಿಯ ಈ ರೂಪವನ್ನು ಅವಶ್ಯ ಚಿಂತನೆ ಮಾಡಬೇಕು. ಹೇಗೆ ಅಂದರೆ, ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ನಾಥಾಯ ರುಕ್ಮಿಣೀಶಾಯ ನಮೋ ವೇದಾಂತ ವೇದಿನೇ. ಈ ಮಂತ್ರವನ್ನು ಹೇಳಿಕೊಂಡು ನಾವು ಈ ಕೃಷ್ಣನ ಚಿಂತನೆಯನ್ನು ಮಾಡಿದಾಗ ಯಾರಿಗೆ ಏನು ಅಪೇಕ್ಷೆ ಇದೆ ಆ ಅಪೇಕ್ಷೆಯನ್ನು ಕೃಷ್ಣ ಈಡೇರಿಸ್ತಾನೆ. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ. ಹೆಣ್ಣು ಮಕ್ಕಳು ಈ ಮಂತ್ರವನ್ನು, ಈ ಸ್ತೋತ್ರವನ್ನು ಹೇಳಿ ಈ ಕೃಷ್ಣನ ಈ ಚಿಂತನೆಯನ್ನು, ಅಂದರೆ ಕೈಯಲ್ಲಿ ಬೆಣ್ಣೆಯನ್ನು ಹಿಡ್ಕೊಂಡು ಅದನ್ನು ತಿಂತಿದ್ದಾನೆ, ಆ ಬೆಣ್ಣೆ ಸೋರ್ತಿದೆ, ಜ್ಞಾನ ಮುದ್ರೆ, ಒಂದು ರೀತಿಯ ಜ್ಞಾನ ಮುದ್ರೆ ಅಂತ ಹೇಳಿ ನಾವು ಚಿಂತನೆ ಮಾಡಿದ್ರೆ ವಿಶೇಷವಾಗಿ ಸಂತಾನ ಭಾಗ್ಯವನ್ನು ಕೊಡ್ತಾನೆ ಕೃಷ್ಣ, ಮತ್ತು ಹೆಣ್ಣು ಮಕ್ಕಳಿಗೆ ಸೌಭಾಗ್ಯವನ್ನು ಕೂಡ ಕೊಡ್ತಾನೆ. ಈ ರೀತಿ ಚಿಂತನೆ ನಾವು ಪ್ರತಿನಿತ್ಯದಲ್ಲೂ ಮಾಡಬೇಕು. ವಿಶೇಷವಾಗಿ ಯಾರು ಸಂತಾನಾಪೇಕ್ಷೆಗಳಿದ್ದಾರೆ ಅದನ್ನು ಅವರು ಈ ರೀತಿಯಾದಂತಹ ಕೃಷ್ಣನ ರಥ ಅಥವಾ ತೊಟ್ಟಿಲನ್ನು ಬರ್ಕೊಂಡು ಅಥವಾ ಅಂಬೆಗಾಲು ಕೃಷ್ಣನನ್ನು ಬರ್ಕೊಂಡು ಈ ರೀತಿ ಚಿಂತನೆಯನ್ನು ಮಾಡಿ ತುಂಬ ವಿಶೇಷವಾದಂತಹ ಫಲ ನಿಮಗೆ ಸಿಗತ್ತೆ. ಅದು ಸೋದೆ ವಾದಿರಾಜರು ಅವರು ಅನುಗ್ರಹ ಮಾಡಿದ್ರೆ, ಅವರಲ್ಲಿರ್ತಕ್ಕಂಥ ಅಂತರ್ಯಾಮಿ ಕೃಷ್ಣ ಅನುಗ್ರಹ ಮಾಡಿದ್ರೆ ನೂರಕ್ಕೆ ನೂರು ಭಾಗ ಫಲ ನಿಶ್ಚಿತ. ಹಾಗಾಗಿ ಪ್ರತಿನಿತ್ಯದಲ್ಲೂ ಹೆಣ್ಣು ಮಕ್ಕಳು ಈ ಚಿಂತನೆಯನ್ನು ಮಾಡಿ. ಅಂಬೆಗಾಲು ಕೃಷ್ಣನನ್ನು ಬರ್ಕೊಳ್ಬೇಕು. ಕೃಷ್ಣ ಬೆಣ್ಣೆಯನ್ನು ಕೈಯಲ್ಲಿ ಹಿಡ್ಕೊಂಡು ತಿಂತಿದ್ದಾನೆ, ಅಂಬೆಗಾಲು ಹಿಡ್ಕೊಂಡು ಆ ಬೆಣ್ಣೆ ಮೊಣಕೈಗೆ ಸೋರ್ತಾ ಇದೆ. ಆ ರೀತಿ ಚಿಂತನೆಯನ್ನು ಮಾಡಿ ನೀವು ನಲವತ್ತೆಂಟು ದಿನ ಅಥವಾ ಇಪ್ಪತ್ತೊಂದು ದಿನ ಹೀಗೆ ಸಂಕಲ್ಪವನ್ನು ಮಾಡಿ ಕೃಷ್ಣನನ್ನು ಪ್ರಾರ್ಥನೆ ಮಾಡಿ, ನನಗೆ ಸಂತಾನ ಭಾಗ್ಯವನ್ನು ಕೊಡು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ. ಸಾಧ್ಯವಾದರೆ ಈ ರೀತಿ ತೊಟ್ಟಿಲನ್ನು ಬರ್ಕೊಂಡು ಈ ತೊಟ್ಟಿಲಲ್ಲಿ ಕೃಷ್ಣನನ್ನು ನೀವು ಇಟ್ಟು ಪೂಜೆ ಈ ರೀತಿ ಚಿಂತನೆಯನ್ನು ಮಾಡಿ ಈ ಮನ್ ಸ್ತೋತ್ರವನ್ನು ಹೇಳ್ಕೊಳ್ಳೋದ್ರಿಂದ ವಿಶೇಷವಾದಂತಹ ಫಲ ನಿಮಗೆ ಸಿಗತ್ತೆ. ಯಾವಾಗಿಂದ ಬೇಕಾದರೂ ಇದನ್ನು ಪ್ರಾರಂಭ ಮಾಡ್ಬೋದು. ನಾಳೆ ನಾಳೆಯಿಂದ ಕೂಡ, ಅಂದರೆ ಗುರುವಾರ ಇವತ್ತೇ ಇವತ್ತಿಂದ ಕೂಡ ಇದನ್ನು ಪ್ರಾರಂಭ ಮಾಡಬಹುದು. ಗೋಪಾಲಕೃಷ್ಣ ಆಗಿರೋದ್ರಿಂದ ಇವತ್ತು ನಾನು ಈ ರಂಗೋಲಿಯಲ್ಲಿ ಹಸು ಕರುವನ್ನು ಬರ್ಕೊಳ್ತಾ ಇದ್ದೀನಿ ಮತ್ತು ಮಧ್ಯದಲ್ಲಿ ತೊಟ್ಟಿಲನ್ನು ಇಟ್ಟು ತೊಟ್ಟಿಲಲ್ಲಿ ಕೃಷ್ಣ ಶ್ರೀ ಅಂತ ಹೇಳಿ ಬರ್ಕೊಳ್ತಿದ್ದೀನಿ. ಕೃಷ್ಣನನ್ನು ಕೂಡ ಇಡಬಹುದು. ಮತ್ತು ಕೆಳಗಡೆ ವಾಯುದೇವರು ಗರುಡ ದೇವರನ್ನು ಬರ್ಕೊಂಡಿದ್ದೀನಿ. ವಾಯುದೇವರು ಅಂದರೆ ನಾಳೆ ಈಗ ಕುಂದ ಅಂತ ಹೇಳಿ ಒಂದು ಊರು, ಅಲ್ಲಿ ಕೂಡ ಹನುಮಂತ ದೇವರಿಗೆ ಒಂದು ರಥೋತ್ಸವ ನಡೀತಿದೆ. ನಂತರ ಮೃಗವಧೆ ಮಾಡಿರ್ತಕ್ಕಂಥ, ಮೃಗಗಳನ್ನು ವಧೆ ಮಾಡಿರ್ತಕ್ಕಂಥ ಮಲ್ಲಿಕಾರ್ಜುನ ದೇವರ ರಥೋತ್ಸವ ಕೂಡ ನಾಳೆ ನಡೀತಿದೆ. ನಾಳೆ ಅಂದರೆ ಇವತ್ತು ಗುರುವಾರ. ಹಾಗಾಗಿ ಈ ರಥದಲ್ಲಿ ಮಲ್ಲಿಕಾರ್ಜುನನ ಸ್ಮರಣೆ, ಹನುಮಂತ ದೇವರ ಸ್ಮರಣೆ ಮತ್ತು ಗೋಪಾಲಕೃಷ್ಣ ದೇವರ ಸ್ಮರಣೆಯನ್ನು ಮಾಡಿಕೊಳ್ಳೋಣ. ಶಂಖಚಕ್ರ ಗದಾ ಪದ್ಮಗಳನ್ನು ಬರ್ಕೊಂಡು ನಂತರ ಗೋಪಾಲಕೃಷ್ಣ ಅಂದರೆ ಹಸುವನ್ನು ಬರ್ಕೊಂಡು ನಾವು ಅರಿಶಿನ ಕುಂಕುಮ ಹೂವು ಗೆಜ್ಜೆ ವಸ್ತ್ರಾದಿಗಳಿಂದ ಪೂಜೆ ಮಾಡಿ ದೀಪವನ್ನು ಹಚ್ಚಿಟ್ಟು ಆರತಿಯನ್ನು ಮಾಡಿ ಕೃಷ್ಣನಿಗೆ ನೈವೇದ್ಯವನ್ನು ಮಾಡೋಣ. ಬೆಣ್ಣೆ ನೈವೇದ್ಯ ಮಾಡಿದ್ರೆ ಉತ್ತಮ. ಏನು ನಮಗೆ ಶಕ್ತಿ ಇದೆ ಅದನ್ನು ನೈವೇದ್ಯವನ್ನು ಮಾಡೋಣ. ನಂತರ ಹನುಮಂತ ದೇವರಿಗೆ, ನಂತರ ಮಲ್ಲಿಕಾರ್ಜುನ ದೇವರಿಗೆ, ಕೃಷ್ಣನಿಗೆ ಸಂಬಂಧಪಟ್ಟ ಗೋಪಾಲಕೃಷ್ಣನಿಗೆ ಸಂಬಂಧಪಟ್ಟ ಹಾಡುಗಳನ್ನು ಹೇಳ್ಕೊಳ್ಳೋಣ. ಇದನ್ನು ಸಂತಾನಾಪೇಕ್ಷೆಗಳು ಪ್ರತಿನಿತ್ಯದಲ್ಲೂ ಈ ರಥವನ್ನು, ಈ ತೊಟ್ಟಿಲನ್ನು ಹಾಕಿ ಹೀಗೆ ಪೂಜೆಯನ್ನು ಮಾಡಿ ಖಂಡಿತ ನಿಶ್ಚಿತವಾಗಿ ನಿಮಗೆ ಕೃಷ್ಣನ ಅನುಗ್ರಹ ಆಗತ್ತೆ. ಬಾರೋ ನಮ್ಮ ಮನೆಗೆ ಗೋಪಾಲಕೃಷ್ಣ, ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ ಗೋಪಾಲಕೃಷ್ಣ, ಬಾರೋ ನಮ್ಮ ಮನೆಗೆ. ಗೊಲ್ಲ ಬಾಲಕರನು ನಿಲ್ಲಿಸಿ ಪೆಗಲೇರಿ ಗುಲ್ಲು ಮಾಡದೆ ಮೊಸರೆಲ್ಲ ಸವಿದ ಕೃಷ್ಣ ಬಾರೋ ನಮ್ಮ ಮನೆಗೆ, ಗೋಪಾಲಕೃಷ್ಣ ಬಾರೋ ನಮ್ಮ ಮನೆಗೆ.
ಕಸ್ತೂರಿ ತಿಲಕವ ಶಿಸ್ತಾಗಿ ಫಣೆಯೊಳಿಟ್ಟು ಮಸ್ತಕದಲ್ಲಿ ಪರವಸ್ತು ಧರಿಸಿದ ಕೃಷ್ಣ ಬಾರೋ ನಮ್ಮ ಮನೆಗೆ ಗೋಪಾಲಕೃಷ್ಣ ಬಾರೋ ನಮ್ಮ ಮನೆಗೆ. ನಾರೆರು ನಾವೆಲ್ಲ ನೀರಿಗೆ ಹೋಗುವಾಗ ನಾರೆರು ನಾವೆಲ್ಲ ನೀರಿಗೆ ಹೋಗುವಾಗ ದಾರಿಯೊಳಡ್ಡಗಟ್ಟಿ ಬಾರೆಂದು ಕರೆದ ಕೃಷ್ಣ ಬಾರೋ ನಮ್ಮ ಮನೆಗೆ ಗೋಪಾಲಕೃಷ್ಣ ಬಾರೋ ನಮ್ಮ ಮನೆಗೆ. ನಾರೆರು ಬಿಚ್ಚಿಟ್ಟ ಸೀರೆಗಳನ್ನೇ ಕದ್ದು ನಾರೆರು ಬಿಚ್ಚಿಟ್ಟ ಸೀರೆಗಳನ್ನೇ ಕದ್ದು ಮೇರೆ ನಿಲ್ಲದೆ ಕರ ತೋರೆಂದ ಶ್ರೀಕೃಷ್ಣ ಬಾರೋ ನಮ್ಮ ಮನೆಗೆ ಗೋಪಾಲಕೃಷ್ಣ ಬಾರೋ ನಮ್ಮ ಮನೆಗೆ. ಮೂರ್ಜಗವನು ತನ್ನ ಬೊಜ್ಜೆಯೊಳಿಟ್ಟುಕೊಂಡು ಮೂರ್ಜಗವನು ತನ್ನ ಬೊಜ್ಜೆಯೊಳಿಟ್ಟುಕೊಂಡು ಗೆಜ್ಜೆಯ ಕಟ್ಟಿ ತಪ್ಪೆಜ್ಜೆಯ ನಿಡುತ ಕೃಷ್ಣ ಬಾರೋ ನಮ್ಮ ಮನೆಗೆ ಗೋಪಾಲಕೃಷ್ಣ ಬಾರೋ ನಮ್ಮ ಮನೆಗೆ. ಅಂಗನೆಯರ ವ್ರತ ಭಂಗವ ಮಾಡಿದ ಅಂಗನೆಯರ ವ್ರತ ಭಂಗವ ಮಾಡಿದ ರಂಗವಿಠಲ ಭವ ಭಂಗ ಬಿಡಿಸೋ ಸ್ವಾಮಿ ರಂಗವಿಠಲ ಭವ ಭಂಗ ಬಿಡಿಸೋ ಸ್ವಾಮಿ ಬಾರೋ ನಮ್ಮ ಮನೆಗೆ ಗೋಪಾಲಕೃಷ್ಣ ಬಾರೋ ನಮ್ಮ ಮನೆಗೆ. ಗೊಲ್ಲ ಬಾಲಕರನು ನಿಲ್ಲಿಸಿ ಪೆಗಲೇರಿ ಗುಲ್ಲು ಮಾಡದೆ ಮೊಸರೆಲ್ಲ ಸವಿದ ಕೃಷ್ಣ ಬಾರೋ ನಮ್ಮ ಮನೆಗೆ ಗೋಪಾಲಕೃಷ್ಣ ಬಾರೋ ನಮ್ಮ ಮನೆಗೆ ಗೋಪಾಲಕೃಷ್ಣ ಬಾರೋ ನಮ್ಮ ಮನೆಗೆ. ನಡೆದು ಬಾಮ್ಮ ಲಕ್ಷ್ಮೀ ನಿನಗೆ ನಡೆಮುಡಿಯ ಹಾಸುವೆ ನಡೆದು ಬಾಮ್ಮ ಲಕ್ಷ್ಮೀ ನಿನಗೆ ನಡೆಮುಡಿಯ ಹಾಸುವೆ. ನಡೆಮುಡಿಯ ಹಾಸಿನ ಚರಣ ಕಮಲ ಕೆರಗುವೆ ನಡೆದು ಬಾಮ್ಮ ಲಕ್ಷ್ಮೀ ನಿನಗೆ ನಡೆಮುಡಿಯ ಹಾಸುವೆ.
ಮರುಗ ಮಲ್ಲಿಗೆ ದವನ ಸಂಪಿಗೆ ಸರಗಳನ್ನೇ ಪೂಜಿಸಿ, ಮರುಗ ಮಲ್ಲಿಗೆ ದವನ ಸಂಪಿಗೆ ಸರಗಳನ್ನೇ ಪೂಜಿಸಿ, ಸರಗಳನ್ನೇ ಪೂಜಿಸಿ ನಾ ವರಗಳನ್ನೇ ಬೇಡುವೆ. ನಡೆದು ಬಾಮ್ಮ ಲಕ್ಷ್ಮೀ ನಿನಗೆ ನಡೆಮುಡಿಯ ಹಾಸುವೆ. ಹೀರೆ ಕುಂಬಳಕಾಯಿ ಪಡವಲ ಶಾಖ ಪಾಕವ ಮಾಡಿರೆ, ಹೀರೆ ಕುಂಬಳಕಾಯಿ ಪಡವಲ ಶಾಖ ಪಾಕವ ಮಾಡಿರೆ. ಸಣ್ಣ ಶಾವಿಗೆ ಭಕ್ಷ್ಯವು ನೈವೇದ್ಯವು ಪರಮಾನ್ನವು, ಸಣ್ಣ ಶಾವಿಗೆ ಭಕ್ಷ್ಯವು ನೈವೇದ್ಯವು ಪರಮಾನ್ನವು. ನಡೆದು ಬಾಮ್ಮ ಲಕ್ಷ್ಮೀ ನಿನಗೆ ನಡೆಮುಡಿಯ ಹಾಸುವೆ. ಎಷ್ಟು ಬೇಡಿದರೂ ದಯ ಏಕೆ ಬರಲಿಲ್ಲ ಲಕ್ಷ್ಮಿ ನಿನಗೆ, ಎಷ್ಟು ಬೇಡಿದರೂ ದಯ ಏಕೆ ಬರಲಿಲ್ಲ ಲಕ್ಷ್ಮಿ ನಿನಗೆ. ದಿಟ್ಟ ಪ್ರಸನ್ನ ವೆಂಕಟ ವಿಠಲನ ಪಟದ್ರಾಣಿಯೇ, ದಿಟ್ಟ ಪ್ರಸನ್ನ ವೆಂಕಟ ವಿಠಲನ ಪಟದ್ರಾಣಿಯೇ. ನಡೆದು ಬಾಮ್ಮ ಲಕ್ಷ್ಮೀ ನಿನಗೆ ನಡೆಮುಡಿಯ ಹಾಸುವೆ. ನಡೆಮುಡಿಯ ಹಾಸಿನ ಚರಣ ಕಮಲಕ್ಕೆರಗುವೆ. ನಡೆದು ಬಾಮ್ಮ ಲಕ್ಷ್ಮೀ ನಿನಗೆ ನಡೆಮುಡಿಯ ಹಾಸುವೆ. ಶುಕ್ರವಾರ ಏಕಾದಶಿ ಇರೋದರಿಂದ ರಥೋತ್ಸವ ಯಾವುದೂ ಇರೋದಿಲ್ಲ. ಹಾಗಾಗಿ ಇದೇ ರಥಕ್ಕೆ ಶುಕ್ರವಾರ ಕೂಡ ಪೂಜೆಯನ್ನು ಮಾಡಿಕೊಳ್ಬಹುದು. ಶನಿವಾರ ಇದನ್ನು ತೆಗಿಬಹುದು. ಹೀಗೆ ನಾವು ಪ್ರತಿನಿತ್ಯವೂ ಒಂದೊಂದು ದೇವರ ರಥೋತ್ಸವವನ್ನು ಮಾಡೋಣ. ಈ ರಥೋತ್ಸವದ ಸಮಯದಲ್ಲಿ ರಥೋತ್ಸವವನ್ನು ಮಾಡಿ ಅವನ ಕೃಪೆಗೆ ಪಾತ್ರರಾಗೋಣ. ಎಲ್ಲದಕ್ಕಿಂತ ಹೆಚ್ಚಿನದು ಈ ಸಂತಾನ ಗೋಪಾಲಕೃಷ್ಣನ ಪೂಜೆ. ಈ ಪೂಜೆಯನ್ನು ಮಾಡಿ ವಿಶೇಷವಾಗಿ ನಮ್ಮ ಮನೆಗಳಲ್ಲಿ ವಂಶಾಭಿವೃದ್ಧಿ ಆಗತ್ತೆ. ಮತ್ತು ಧರ್ಮದಲ್ಲಿ ಧರ್ಮದಲ್ಲಿರ್ತಕ್ಕಂಥ ಮಕ್ಕಳು ಅಂದರೆ ಒಂದು ಒಳ್ಳೆಯ ಸಂಸ್ಕಾರ ಇರ್ತಕ್ಕಂಥ ಮಕ್ಕಳು ನಮಗೆ ಬರ್ತಾರೆ ನಮ್ಮ ಮನೆಗೆ, ನಮ್ಮ ವಂಶ ಅಭಿವೃದ್ಧಿ ಆಗತ್ತೆ. ಎಲ್ಲ ರೀತಿಯ ಒಂದು ಸಾಧನೆಗೆ ಪೂರಕವಾಗತ್ತೆ. ಸಾಧನೆ ತುಂಬ ಚೆನ್ನಾಗಿದ್ದರೆ ನಮ್ಮ ಮನೆ ಕೂಡ ತುಂಬ ಚೆನ್ನಾಗಿರುತ್ತೆ. ನಮಗೆ ಮುಖ್ಯವಾಗಿ ಅವಶ್ಯವಾಗಿ ಬೇಕಾಗಿರೋದು ಒಂದು ರೀತಿಯ ನೆಮ್ಮದಿ, ಒಂದು ರೀತಿಯ ನೆಮ್ಮದಿಯ ಜೀವನ, ಸುಖದ ಜೀವನ. ಅದಕ್ಕೆ ನಾವು ಏನು ಬೇಕು ಅದನ್ನು ಮಾಡ್ಕೊಳ್ಳೋಣ. ಮಕ್ಕಳಿಗೂ ನಾವು ಅದೇ ರೀತಿಯಾಗಿ ಬೆಳೆಸೋಣ. ಅಂಥ ಮಕ್ಕಳನ್ನೇ ನಾವು ಮುಂದೆ ತರೋಣ. ಇದು ಎಲ್ಲ ನಮ್ಮೆಲ್ಲರ ಇದು ಆಸೆ ಮತ್ತು ಸಂಕಲ್ಪ ಆಗಿದೆ. ಹೀಗೆ ಈ ರೀತಿಯಾಗಿ ಹಸುವನ್ನು ಮತ್ತು ಗೋಪಾಲಕೃಷ್ಣನನ್ನು ಬರ್ಕೊಳ್ಳಿ. ಅರಿಶಿನ ಕುಂಕುಮ ಹೂವು ಗೆಜ್ಜೆ ವಸ್ತ್ರಗಳಿಂದ ಪೂಜೆ ಮಾಡಿ ನೈವೇದ್ಯವನ್ನು ಮಾಡಿ. ತುಂಬ ವಿಶೇಷವಾದಂತಹ ರಂಗೋಲಿ ಇದು ಮತ್ತು ಪೂಜೆ ಇದು. ನಾವು ಮನೆಯಲ್ಲೇ ಕೂತ್ಕೊಂಡು ಸಾಧನೆ ಮಾಡ್ಕೊಳ್ತಕ್ಕಂಥ ಒಂದು ವಿಧಾನ. ಎಲ್ಲರೂ ಇದನ್ನು ನಾಳೆ ತಪ್ಪದೆ, ಅಂದರೆ ಇಂದು ಗುರುವಾರ ತಪ್ಪದೆ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.